ರೆಡ್.
ವಿಡಿಯೋ ಮಾಡೋದ ಬಾಯ್.
Right, right.
ಬಾಯ್.
ಸ್ನೇಹಿತರೆ ನಮಸ್ಕಾರ, good morning Vestige. Shivaputrappa Karigar from Universal Crown Director, Koppal. So ವೆಸ್ಟೀಸಲ್ಲಿ health ಸಪ್ಲಿಮೆಂಟ್ರಿನ ನಾವಿಲ್ಲಿ ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲೂಕು
ಗೊಡಗೇರಿ ಗ್ರಾಮ.
ಗೊಡಿಗೇರಿ ಗ್ರಾಮದಲ್ಲಿ ಒಬ್ಬರ ಅಮ್ಮರಿಗೆ ಕೊಟ್ಟಿದ್ವಿ. ಸೊ ಆ ರಿಸಲ್ಟನ್ನು ಅವ್ರ ಬಾಯಿಂದನೇ ಕೇಳೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಅವ್ವಕ್ಕ ಸಿದ್ದಪ್ಪ ಸಣ್ಣಕ್ಕಿ.
ಅವಕ್ಕರು.
ಹ್ಞೂ ರೀ.
ಏನು ಸಮಸ್ಯೆ ಇತ್ತು ತಮಗೆ?
ನಮ್ಗೆ ಕಾಲು ನೋವು ಆಗ್ತಿ ಉರಿತಿದ್ದು ರೀ.
ಓಕೆ.
ಮತ್ತು ಪಿತ್ತ ಆಕಿತ್ತು ರೀ.
ಪಿತ್ತ ಆಗ್ತಿತ್ತು, ಹಾಂ.
ಮತ್ತು ಕೈ ಮೈ ಎಲ್ಲ ನುಸ್ತಿತ್ತು ರೀ.
ಮೈಕೈ ನೋವಿದ್ದು.
ಹ್ಞೂ, ಮೈಕೈ ನೋವಿಂದು.
ಎಷ್ಟು ವರ್ಷದಿಂದ ಇತ್ತಮ್ಮ?
ಅದು ಒಂದು 2 ವರ್ಷ ಇತ್ತು ರೀ.
2 ವರ್ಷದಿಂದ.
ಹಾಂ.
ಎಲ್ಲೆಲ್ಲಿ ತೋರಿಸಿದ್ರು ಹೊರಗಡೆ?
ಎಲ್ಲೇ ಹೊರಗಡೆ ತೋರಿಸಿದ್ರೆ ಕಮ್ಮಿ ಆಗಕ್ಕಿಲ್ಲ ಅದ.
ಕಡಿಮೆ ಆಗಿದ್ದಿಲ್ಲ.
ಈಗ ನಿಮ್ದೇನು ಔಷಧ ಗುಳಿಗೆ.
ಯಾರು ಪರಿಚಯ ಮಾಡಿಸ್ಕೊಟ್ರು ಈ ಪ್ರಾಡಕ್ಟ್ ಅನ್ನ?
ಇದು ಯಲ್ಲಪ್ಪ ಸಣ್ಣಕ್ಕಿ ರೀ.
ಎಲ್ಲಪ್ಪ ಅವ್ರು ಏನಾಗ್ಬೇಕು?
ಅವ್ರ ಮಗ ಆಗ್ಬೇಕು ರೀ.
ನಿಮ್ಮ ಮಗನ? ಹಾ, ಎಲ್ಲಪ್ಪ ನಿಮಗೆ ಪರಿಚಯ ಮಾಡಿಸ್ಕೊಟ್ರು.
ಹ್ಞೂ, ಹಾಂ, ಪರಿಚಯ ಮಾಡಿ ಕೊಟ್ರಿ.
ಓಕೆ, ಎಷ್ಟು ತಿಂಗಳು ತಗೊಂಡ್ರಿ ಇದನ್ನ?
ಇದನ್ನು 3 ತಿಂಗಳು ತೊಗೊಂಡಿವಿ.
3 ತಿಂಗಳು ತಗೊಂಡಿದ್ದೀರಾ.
ಹ್ಞೂ, ಈಗೆಲ್ಲ ಆರಾಮಾಗೈತೆ ರೀ.
ಈಗ ಹೆಂಗಿದೆ ಅಮ್ಮರೇ? ಆರಾಮಾಗಿದೆ.
ಹಾಂ, ಆರಾಮಾಗೈತಿ.
ಓಕೆ, ನೀವೇನ್ ಹೇಳ್ತಾ ಇದ್ರೆ ಅದೆಲ್ಲ ಸಮಸ್ಯೆಯಿಂದ ಈಗ ಹೊರಗಡೆ ಬಂದಿದ್ದೀರಾ.
ಹಾಂ, ಹೊರಗಡೆ ಬಂದೈತೆ ರೀ.
ಓಕೆ, ಇದನ್ನ ನೀವು 4 ಜನಕ್ಕೆ ಹೇಳ್ಬೋದಾ?
ಹ್ಞೂ ರೀ. ಹಾಂ, ಹೇಳ್ತೇವೆ ರೀ ಸರ್.
ಏನ್ ಹೇಳಕ್ ಇಷ್ಟಪಡ್ತೀರಾ ಆರೋಗ್ಯ ಇಲ್ದಿರೋರ್ಗೆ?
ನೋಡಿರಿ, ನಾವು ಈಗ ತೊಗೊಂಡಿದ್ದು 3 ಕೋರ್ಸ.
ಓಕೆ.
ಮತ್ತು ನಾವು ಈಗ ನಮ್ಗೆ ಸರಿ ಆಗೈತಿ, ನೀವು ತೊಗೋರಿ, ಚಲೋ ಆಗ್ತೈತಿ ಅಂತಂದು ಕಸಿಂದ.
ಎಸ್. ಹಾ, ಎಸ್. ಸೊ ಇದಕ್ಕಿಂತ ಮುಂಚೆ ನಿಮಗೆ ಸಮಸ್ಯೆಗಳು ಸಣ್ಣ ಪುಟ್ಟ ಒಂದಲ್ಲ ಒಂದಿದ್ವು.
ಹ್ಞೂ ರೀ.
ಇದನ್ನ ತಗೊಂಡಾದ್ಮೇಲೆ ಈಗ ಅದು ಎಲ್ಲ ಕಂಪ್ಲೀಟ್ ಆರಾಮಾಗ್ತಾ ಬರ್ತಾ ಇದೆ.
ಎಲ್ಲ ಸಮಸ್ಯೆ ಬರೋಬ್ಬರಿ ಆಗೈತೆ ರೀ. ಹ್ಞೂ, ಬರ್ತಾ ಇದೆ ರೀ.
ಓಕೆ.
ಅದಕ್ಕೆ ಎಲ್ಲ ನಮಗೀಗ ಚಲೋ ಆಗೈತಿ, ನೀವು ತೊಗೋರಿ ಅಂತಂದು ಕಸಿಂದ ಎಲ್ಲ.
ಹ್ಮ್ ಹ್ಮ್ ಇನ್ನು ಯಾರಿಗಾದ್ರೂ ಕೊಡಿಸಿದ್ದೀರಾ ನಿಮ್ಮ ಕಡೆಯಿಂದ ಹೇಳಿ?
ನಾವು ಕೊಡ್ಸಿದೇವೆ ರೀ ಸರ್. ಹಾಂ, ಕೊಡ್ಸಿದೇವೆ.
ಕೊಡಿಸಿದ್ದೀರಲ್ಲ, ನಿಮ್ಮ ಮಗನಿಗೆ ಹೆಲ್ಪ್ ಮಾಡ್ತಾ ಇದ್ದೀರಲ್ಲ?
ಹಾಂ, ಹೆಲ್ಪ್ ಮಾಡ್ತೇವೆ ರೀ ಸರ್.
ಓಕೆ.
ಹಾಂ.
ನೋಡಿ ಲೀಡರ್ಸ್, ಸೊ ಇವತ್ತು ಹೆಲ್ತ್ ಸಪ್ಲಿಮೆಂಟ್ರಿ ಯೂಸ್ ಮಾಡಿರ್ತಕ್ಕಂಥವ್ರು ಕೇವಲ 2 ಕೋರ್ಸ್ 3 ತಿಂಗಳಲ್ಲಿ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟನ್ನು ನೋಡ್ಬೋದು. ಫ್ಲಾಕ್ಸ್ ಆಯಿಲ್ ತೊಗೊಂಡಿದ್ದಾರೆ, ಫುಡ್ ಪ್ಯಾಚನ್ನು ಯೂಸ್ ಮಾಡಿದ್ದಾರೆ, ಕ್ಯಾಲ್ಸಿಯಂ ಬಳಕೆ ಮಾಡಿದ್ದಾರೆ, ಅಲೋವೆರಾ ಕೂಡ ಯೂಸ್ ಮಾಡಿದ್ದಾರೆ. ಅದೇ ಥರ ನೋನಿ ಕ್ಯಾಪ್ಸಲ್ಸ್ ಊಟಕ್ಕೆ ಮುಂಚೆ ಕೂಡ ಇದನ್ನು ಬಳಕೆ ಮಾಡಿದ್ದಾರೆ. ಸೊ 2 ಕೋರ್ಸನ್ನು ಯೂಸ್ ಮಾಡಿ ಇದರ ರಿಸಲ್ಟನ್ನು ಎಷ್ಟು ಖುಷಿಯಾಗಿ ಹೇಳ್ತಾ ಇದ್ದಾರೆ. ಸೊ ಅದೇ ಥರ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. So prevention is better than cure ಅಂತ ಹೇಳ್ತಾರೆ. ನಾವು ಆರೋಗ್ಯ ಕಳ್ಕೊಂಡ ಮೇಲೆ ನಾವು ಅದನ್ನು ಉಳಿಸ್ಕೊಳ್ಳೋಕೆ ಹೋಗ್ತೀವಿ, ಬಟ್ ಕಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನಾವು ವೆಸ್ಟೀಸಲ್ಲಿರ್ತಕ್ಕಂಥ ಸಪ್ಲಿಮೆಂಟ್ರಿ ಬಳಕೆ ಮಾಡೋದ್ರಿಂದ ಈ ರೀತಿ ರಿಸಲ್ಟನ್ನು ಕಾಣ್ಬೋದು. Thank you so much. Wish you health, all the best, God bless you.